ಗಳ ನೇತೃತ್ವದೊಳಗೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಅವಜೀಕರ ಆಶ್ರಮದ ಮೇಲೆ ಏನು ಅಪಚಾರ ಆಗೈತಲ್ಲ, ಮೊನ್ನೆ ಶಂಭು ಕಲ್ಲೋಳಿಕರ್ ಅವರು ಅಪಚಾರ ಮಾಡ್ಯಾರ. ನಮ್ಮಲ್ಲಿ ಇಂಚಗೇರಿ ಮಠ ಅಂದ್ರೆ ಹೆಂಗಂದ್ರ ಜಾತಿ ಮತ ಪಂಥನ್ನ ಬಿಟ್ಟ ನಾವು ಎಲ್ಲ ರೀತಿಯಿಂದ ಸೌಹಾರ್ದತೆಯಿಂದ ಬದುಕ್ತಾ ಇರುವ ನಾವು ನಮ್ಮ ಮೇಲೆ ಇದೇ ರೀತಿ ದಬ್ಬಾಳಿಕೆ ಮಾಡೋದ್ರಂದ್ರ ಇದು ನಾವು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಇದಕ್ಕ ಮಾನ್ಯ ತಹಸೀಲ್ದಾರ್ ಸಾಹೇಬರಾಗ್ಲಿ, ಮಾನ್ಯ PI ಸಾಹೇಬರ ಗಂಭೀರವಾಗಿ ಯೋಚನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಬಿಡ್ಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳ ಒಳಗೆ ದೊಡ್ಡ ಹೋರಾಟವನ್ನ ನಮ್ಮ ಮೇನ ಮುನ್ನ ವಿಜಾಪುರದ ಇಂಚಗೇರಿ ದೊಡ್ಡ ಮಠದ ಪೂಜ್ಯರಿಂದ ನಾವು ದೊಡ್ಡ ಹೋರಾಟವನ್ನು ಕೈಗೊಳ್ತೀವಿ. ಅದೇ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು.
ಆಗ್ಬೇಕು ಅಂತ ಏನೋ ತಕರಾರು ಎತ್ತಿದ್ದಾರೆ ಅಥವಾ ಸವಾಲನ್ನ ಎಸಗಿದ್ದಾರೆ. ನಾನು ಅವರಲ್ಲಿ ವಿನಂತಿಸ್ಕೊಳ್ಳೋದೇನಂತಂದ್ರೆ, ಹಾಗಾದ್ರೆ ಸಾಧ್ಯ ಆದ್ರೆ ನಿಮ್ಮ ಹತ್ರ ಸೂಕ್ತ ಕ್ರಮ ಇದ್ರೆ ಅಥವಾ ನಿಮ್ಮ ಹತ್ರ ಸೂಕ್ತ ಸತ್ಯಾಸಂತ್ಯದ ಅಂಶಗಳಿದ್ರೆ ಅಥವಾ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ವಿಡಿಯೋಗಳಿದ್ರೆ, ಅಲ್ಲಿ ನಾವೇನಾದ್ರೂ ಕಾರ್ಯಕರ್ತರ ಮೇಲೆ ಅಥವಾ ಕ್ಯಾಂಡಿಡೇಟ್ ಮೇಲೆ ಅಪಪ್ರಚಾರವನ್ನು ಎಸಗಿದ್ರೆ ದಯಮಾಡಿ ಸಮಾಜಕ್ಕೆ ತೋರಿಸ್ರಿ. ಸಮಾಜ ಎರಡನ್ನೂ ಪರಿಗಣಿಸಲಿ. ಮಠದಿಂದ ಅನ್ಯಾಯ ಆಗ್ಯದೋ ಅಥವಾ ಮಠಕ್ಕೆ ಅನ್ಯಾಯ ಆಗ್ಯದೋ ಅನ್ನೋದನ್ನ ಜನಸಾಮಾನ್ಯರು, ಭಕ್ತರು ಪರಿಶೀಲನೆ ಮಾಡಿ ಉತ್ತರ ಕೊಡ್ಲಿ. ನಾನು ಯಾವ ವ್ಯಕ್ತಿಯ ಮನೆಗೆ ಹೋಗಿ ಕಲ್ಲು ಎಸೆದಿಲ್ಲ, ಯಾವ ವ್ಯಕ್ತಿ ಮನೆಗೆ ಹೋಗಿ ಆವಾಜ್ ಹಾಕಿಲ್ಲ. ಶ್ರೀಮಠಕ್ಕೆ ಬಂದು ಸಾರ್ವಜನಿಕ ಆಸ್ತಿಯನ್ನ ಹಾಳು ಮಾಡ್ತಕ್ಕಂಥವ್ರ ಮೇಲೇನೆ ನಮ್ಮ ಮಾತಿಗೆ ಅವರು ಕಿವಿಗೊಡದೆ ಹೋದಂತ ಸಂದರ್ಭದಲ್ಲಿ ಎಷ್ಟಂತ ಪ್ರಯತ್ನ ಮಾಡೋಣ. ನಾನು ಮತ್ತು ಹಿರಿಯ ಶ್ರೀಗಳು ಇಬ್ಬರೇ ಮಠದಲ್ಲಿ 400 ಜನರನ್ನ ಶ್ರೀಗಳು ಹೊರಗೆ ಹಾಕ್ಲಿಕ್ಕೆ ಶಕ್ಯ ಅದೇನು? ಧಾರ್ಮಿಕ ಬೋಧನೆ ಮಾಡೋರು ನಾವು ಸಮಯವನ್ನ ಮೀರಿದಾಗ, ಪ್ರಜ್ಞೆಯನ್ನ ಕಳ್ಕೊಂಡಾಗ ನಾವು ಆಡ್ತಕ್ಕಂಥ ಮಾತುಗಳು ಕೂಡ ಬಿರುಸು ಬರ್ತಾ ಇರ್ತವೆ. ಯಾಕಂದ್ರೆ ಅವಧೂತ ಪರಂಪರೆ, ಮಠವನ್ನು ಉಳಿಸ್ಕೊಳ್ಬೇಕಾಗಿತ್ತು, ಪರಿಸರವನ್ನು ಉಳಿಸ್ಕೊಳ್ಬೇಕಾಗಿತ್ತು. ಬಂದಂತವ್ರು ಯಾರು ಕೂಡ ಸುಸಿಕ್ತರಲ್ಲ, ನೆನಪಿರ್ಲಿ. ಎಲ್ರು ಕೂಡ ಮದ್ಯ ಸೇವನೆ ಮಾಡ್ಕೊಂಡ್ ಬಂದವ್ರೆ. ಬೈಕಿನ ಮೇಲೆ ಏನ್ ಕೊನೆಗೆ ಬರ್ತಾರೆ, ಎಲ್ರು ಮದ್ಯ ಸೇವನೆ ಮಾಡ್ಕೊಂಡ್ ಬಂದವ್ರೆ. ಇಲ್ಲ ಅಂದ್ರೆ ಇವತ್ತಿಗೂ ಕೂಡ ನಾನು ಒಂದು ಸವಾಲನ್ನ ಎಸಗ್ತೇನೆ, ನಾವು ಬಂದವರು ಕುಡ್ದಿಲ್ಲ, ಬಂದವರು ಪದಾರ್ಥವನ್ನು ತಿಂದಿಲ್ಲ ಅಂತ ಹೇಳಿ ಅವರು ಯಾರು ಪಕ್ಷೇತರ ಅಭ್ಯರ್ಥಿ ಅವ್ರ ಬೆಂಬಲ ಇವತ್ತೇ ಈ ಕ್ಷಣಕ್ಕೆ ಶ್ರೀಮಠಕ್ಕೆ ಬಂದು ಕರ್ತೃ ಗದ್ದಿಗೆ ಮುಟ್ಲಿ, ನಾವು ತಪ್ಪು ಮಾಡಿಲ್ಲ ಮಠದೊಳಗ ಅಂತೇಳಿ ಅವ್ರು ಮುಟ್ಲಿ, ನಾನು ಇವತ್ತೇ ಈ ಒಂದು ಏನ ನಾವು ಕೇಸ್ ಮಾಡಿದ್ದೇವೆ ವಾಪಸ್ ತಗೊಳ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಬಂದು ಅವ್ರು ಕಲ್ಲೋಳ್ಕರ್ ಅವರಾಗಿರ್ಬೋದು, ಬೆಂಬಲಿಗರು ಬಂದು ನಾವು ಮಠದೊಳಗೆ ಆ ರೀತಿ ವರ್ತನೆ ಮಾಡಿಲ್ಲ, ನಾವು ಗುರುಗಳ ಮೈ ಮೇಲೆ ಏರಿಲ್ಲ, ಗುರುಗಳ ಎದಿ ಮೇಲೆ ಅಂಗಿ ಹಿಡಿದಿಲ್ಲ ಮತ್ತು ಬಿರಿಯಾನಿ ಅಂತಕ್ಕಂಥ ಪದಾರ್ಥವನ್ನು ಸ್ವೀಕಾರ ಮಾಡಿಲ್ಲ, ನಾವು ಯಾವುದೇ ರೀತಿಯ ಗಿಡ ಮರಗಳಿಗೆ ಏನೋ ತೊಂದರೆ ಕೊಟ್ಟಿಲ್ಲ, ಹಾನಿ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ತಂದು ನಮ್ಮ ಗುರುಗಳ ಪಾದಕ್ಕೆ ಮುಟ್ಲಿ, ಇವತ್ತು ನನ್ನ ಕರ್ತೃ ಶಕ್ತಿಗೆ ಮುಟ್ಲಿ, ನಾನು ಇವತ್ತೇ ಇದನ್ನ ಹಿಂದ್ ತಗೊಳ್ತೇನೆ. ಅವ್ರು ಮಾಡಿದ್ದೆ ಖರೆ ಆದ್ರೆ ಕಾನೂನು ಕ್ರಮ ಕೈಗೊಳ್ಳಿ, ಇಷ್ಟೇ. ಅವ್ರು ಫೇಸ್ ಟು ಫೇಸ್ ಬರ್ಬೋದು, ನಾನು ರೆಡಿಯಾಗಿದ್ದೇನೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇನೆ. ಯಾರು ತಪ್ಪು ಮಾಡಿಲ್ಲ ಅಂತಾರೆ ನನ್ನ ಮುಂದೆ ಕುಂತು ಬಂದು ಚರ್ಚೆಗೆ ಸಿದ್ಧರಾಗ್ಲಿ ಅಂತೇಳಿ ನಾನು ಸವಾಲನ್ನು ಎಸಗ್ತೇನೆ.